ಏ ಪಟೇಲ, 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 ಬಾರ ಇಲ್ಲಿ. ಏನಲ್ಲ, ನಿನಗ್ ನೀನೇ ಪಾಳ್ಯಗಾರ ಅನ್ಕೊಂಡ್ಬಿಟ್ಟಿದ್ಯೇನೋ? ಊರ್ನವರೆಲ್ಲ ನಿನ್ ಕೇಳಿ ಮದುವೆ ಆಗ್ಬೇಕಾ? ನಿನ್ ಕೇಳಿ ಮಕ್ಕಳು ಮಾಡ್ಕೋಬೇಕಾ? ರೂಲ್ ಮಾಡಕ್ಕೆ ನೀನೇನ್ ಗೌರ್ಮೆಂಟ ಇಲ್ಲ ಸರ್ಕಾರನ?
ಏಯ್
ಏ ಸದ್ದು ಲೇ ಪಟೇಲ, ಏನು ಅಂದೆ ನೀನು? ಶಿವರಾಮಯ್ಯನ ಮಗಳನ್ನ ಯಾವನಾದ್ರೂ ಮದುವೆ ಆಗ್ಬಿಟ್ರೆ ಅವನ್ನ ಕತ್ತರಿಸಿ ತುಂಡು ತುಂಡು ಮಾಡಕ್ ಬಿಡ್ತೀಯಾ? ಲೇ ಸೈಡ್ ಪ್ಲೀಸ್. ಕನಕನ್ನ ಕಾಮಣ್ಣನ ಮಗ ಕೃಷ್ಣ ಮದುವೆ ಆಗೇ ಆಗ್ತಾನೆ. ನಿನಗೆ ತಾಕತ್ತಿದ್ರೆ, ನಿನಗೆ ಗಂಡಸೆ ಆದ್ರೆ ಬಂದು ಮದುವೆ ನಿಲ್ಸೋ ನೋಡೋಣ. ಲೇ ಮದುವೆ ನಿಲ್ಸೋ ನೋಡೋಣ. ಅಲ್ಲ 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 ಅಲ್ಲ, ನೀನ್ ಬರೀ ಕೃಷ್ಣನೇ ಅಲ್ಲ ಕಣ, ಆ ಒಂದು ಒಂದೇ ಒಂದು ಅಟ್ಟ ಚಪಕ್ ಕಿತ್ತಾಕಕ್ಕಾಗಲ್ಲ.
ಏ ಹುಲಿ,
ಹೋಯ್ತಾರಲ್ಲ, ಹೋಗ್ತಾರೆ ಸೈಡ್ಗೆ. ಹಾ ಅದು ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿರ್ಬೇಕು. ಪಟೇಲ, ನೀನ್ ಹಣೆ ಬರಹ ಕೆಟ್ಟದಾಗಿತ್ತು, ನಿನ್ನ ಅಳಿಯ ನಿನಗೆ ಕೈ ಕೊಟ್ಬಿಟ್ಟು ಹೋದ ಅಂದು ಮಾತ್ರಕ್ಕೆ ಇಡೀ ಊರ್ನೂರ ಹಣೆ ಬರನೆಲ್ಲ ಚೇಂಜ್ ಮಾಡ್ತೀನಿ ಅನ್ನೋದಕ್ಕೆ ನೀನೇನು ದೇವ್ರ ಇಲ್ಲ ನಾವೇನು ಗುಲಾಮ್ರ? ಲೇ, ಈ ಮದ್ವೆ ನಡೆದ್ರೆ ನಡೆಯುತ್ತೆ ಕಣ. ಅಲ್ಲಿ ಬಂದು ನಿನ್ನ ಕಂತ್ರಿ ಬುದ್ಧಿನ ಏನಾದ್ರೂ ತೋರಿಸ್ದೆ ಕಾಚಕ್ ಕಾಚಕ್ ಅಕ್ಕಾಚಕ್ ಅಕಾಚಕ್ ಕತ್ತರಿಸ್ಬಿಡ್ತೀವಿ. ಏನೇಳು ಕತ್ತರಿಸ್ಬಿಡ್ತೀವಿ. ಆ ಚಾಲೆಂಜ್ ಕಣ, ಚಾಲೆಂಜ್.
ಕರಿಯೋ, ಬಂದೂಕ ತಗೊಂಡ್ ಬರೋ.
ಯಜಮಾನ್ರೆ, ಬೇಡಪ್ಪ ಯಜಮಾನ್ರೆ, ನಂಗೆ ಕ್ಷಮಿಸ್ಬಿಡಿ ಯಜಮಾನ್ರೆ. ಈಗ ಮಾತಾಡಿದ್ರಲ್ಲಿ ಒಂದು ಅಕ್ಷರನೂ ನಂದಲ್ಲ, ಹಿಂಗೇ ಮಾತಾಡುವಂತವನೇ ಅವನು.
ಲೇ ಇಲಿ,
ಆ ಅಬ್ಬಾ ತಪ್ಪಿಸ್ಕೊಂಡೆ.
ಹುಲಿ ತರನೇ ಆವಾಜ್ ಆಗ್ದೆ ಕಣ.
ಬೆನ್ ತಟ್ಟಿ, thank you.
ಪಟೇಲ್ರೆ, ಇವನು ಇಷ್ಟೊತ್ತು ಏನನ್ ಹೇಳೋದ್ನದಷ್ಟು ಆಗಾಗೆ ನಡೆಯುತ್ತೆ. ನನಗೆ ಹೇಳ್ಬಿಟ್ಟು ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಇವನ್ ಕೈಲಿ ಹೇಳಿಸ್ದೆ. ನಮ್ದೇನಿದ್ರು ಮಾಡ್ಬಿಟ್ಟು ಹೇಳೋ ವಂಶ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಬರ್ಲಾ? ಬಾರ.
ಮುಚ್ಕೊಳ ಬಾಯಿ, ಕಿಸಿಬೇಡ. ಆ ಹುಡುಗಿ ಸರಿಯಾದ ಸಮಯಕ್ಕೆ ಬಂದು ವಯಸ್ಕೊಳ್ಳೋ ಹೊತ್ತಿಗೆ ಸರಿ ಹೋಯ್ತು. ಇಲ್ದಲೆ ಇದ್ದಿದ್ರೆ ಇಷ್ಟೊತ್ತಿಗೆ ನಿನ್ ಗತಿ ಏನಾಗಬೇಕಾಗಿತ್ತು? ಪಟೇಲ್ ರಾಗ ಹೊತ್ತಿಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅವ್ರೆ. ನನ್ನಂತವನಾಗಿದ್ದಿದ್ರೆ ನಟ್ಟು ಬೋಲ್ಟು ಎಲ್ಲ ಲೂಸ್ ಮಾಡಿ ಸ್ಪೇರ್ ಪಾರ್ಟ್ ಮಾಡಿಸಿ ತಗೊಂಡೋಗಿ ಗುಜ್ರಿಗೆ ಬರಾಕ್ಬಿಡ್ತಿದ್ದೆ.
ಇಲ್ಲಿ ನಂಗೊಂದು ಡೌಟ್, ಕಾಮಣ್ಣ ನನಗಪ್ಪನ ಇಲ್ಲ ಅವಳಿಗ?
ಏನು
ಕುಂತ್ಕೊಳ್ಳಲೇ, ತಮಾಷೆ ಮಾಡ್ಬೇಡ. ಏನೇ ಆಗ್ಲಿ ನೀನು ಆ ಹುಡುಗಿ ಕುತ್ತಿಗೆ ತಾಳಿ ಕಟ್ಟಿದ್ದು ಮೊದಲನೇ ತಪ್ಪು.
ಏಯ್, ಏನೋ ಇದು, ಒಳ್ಳೆ ಹೆಬ್ಬ ಬುಸ್ಕುಟ್ಟಂಗ್ ಬುಸ್ಕುಡ್ತಾ ಇದೀಯಾ?
ಅದದು ಕಾಮಣ್ಣನವರೇ, ನಮ್ಮ ಕಿಟ್ಟಣ್ಣನವರ ಪ್ರಕಾರವಾಗಿ ಅವರ ಮೂಕ ಭಾಷೆಯಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಪಟೇಲ್ರು ಒಂದು ಹುಡುಗಿ ಮದುವೆನ ನಿಲ್ಸಿ ಅವಳು ಬಾಳಿಗೆ ಹೊಗೆ ಹಾಕಿದ್ರು.
ಆ ಆ ಆ ಆ
ಆದ್ರೆ ನಮ್ಮ ತಮ್ಮ ಪಟೇಲ್ರ ಮಗಳಿಗೆ ತಾಳಿ ಕಟ್ಟಿ ಅದನ್ನ ಬ್ರೇಕ್ ಮಾಡ್ದ.
ಆ
ಇದನ್ನ ಇಡೀ ಊರಿನ ಜನ ಸಂತೋಷ ಪಡಬೇಕಾಗಿರೋ ವಿಷಯ ಅಂತ ಹೇಳಕ್ ಹೊರಟಿದ್ದಾರೆ ಅಲ್ವಾ? ಅಲ್ಲ ಅಲ್ಲ,
ಏಯ್, ಬಾಯ್ ಮುಚ್ಕೊಳ, ಸೌಂಡ್ ಬಾಕ್ಸ್ ರಿಪೇರಿ ಆಗೋವರೆಗೂ.
ಬನ್ನಿ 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 ಬನ್ನಿ, ತುಂಬಾ ಆಯಾಸ ಮಾಡ್ಕೊಂಡು ನೀವು ಹೋಗಿ.
ಏಯ್ ಹೇಳು.
ಏನು?
ಅದೇ ನಾನು ಆ ಹುಡುಗಿ ಕೊಡ್ಲಿಕ್ಕೆ ತಾಳಿನೇ ಕಟ್ಟಿಲ್ಲ, ಅದೊಂದು ಮದ್ವೆನೇ ಇಲ್ಲ ಅಂತ ಒಂದು ಹೊಸ ರಾಗ ಪಾಡಪ್ಪ ಕೇಳ್ತೀವಿ.
ಹೌದೌದೌದು,
ನೋಡಪ್ಪ, ನೀನು ಒಳ್ಳೆ ಹುಡುಗ, ಏನೇ ತೀರ್ಮಾನ ತಗೊಂಡ್ರು ಚೆನ್ನಾಗಿ ಯೋಚನೆ ಮಾಡಿ ತಗೋ.
ಹಾ,
ನಿಂದೇನೋ ಕರ್ಮ ಅಲ್ಲ, ನಿನ್ಗೆ ಅರ್ಥ ಆಗತ್ತಾ ಇಲ್ಲ
ಬಂದ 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 ಬಾ. ಅಲ್ಲ ಅಲ್ಲ ಅಲ್ಲ, ನಮ್ಮ ಕೃಷ್ಣಪ್ಪನವರು ಈ ಪ್ರಕಾರವಾಗಿ ಏನ್ ಹೇಳಕ್ ಹೊರಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಮದ್ವೆ ಆದ್ರೆ ಅವ್ರ ಮದ್ವೆನೂ ಸುಲಭವಾಗಿ ಆಗತ್ತೆ.
ಏನು?
ನೀವೇನೇನೋ ಹುಚ್ಚುಚ್ಚಾಗಿ ಗಬ್ಬೆ ಬುಸ್ಕೊಂಡ್ಬಿಟ್ರೆ ಅವ್ರ ಮದ್ವೆ ಹೊಗೆ ಹಾಕೊಂಡ್ಬಿಡುತ್ತೆ. ಹಿಂಗಾದ್ರೆ ಆ ದೇವ್ರು ನಿಮ್ಮನ್ನ ಮೆಚ್ತಾನ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಯಾಕೆ ಹೊಡಿಬೇಕು?
ಇದೇ ಗಾನ ಅವಳು ಹಾಡ್ತಾ ಇದ್ದಾಳಲ್ಲ,
ಅವಳು ಅಂದ್ರೆ ಯಾರು?
ನಾನ್ ತಾಳಿ ಕಟ್ಟಿದ ಹೆಂಡ್ತಿ.
ಹಾ,
ಅಯ್ಯೋ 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 ಅಯ್ಯೋ, ನೀನು ಬಾಯಿಗೆ ಮೈಸೂರು ಪಾಕ ಹಾಕ, ನಿನ್ನ ಬಾಯಿಲಿ ಮಾತು ಕೇಳ್ದಲ್ಲೋ ನನ್ ಜನ್ಮ ಸಾರ್ಥಕ ಆಗೋಯ್ತು.
ಕರೆಕ್ಟಾಗಿ ಕೈ ಹೊತ್ತು.
ಮುಂಚೆನೆ ಹೇಳ್ಬಾರ್ದು ಇದನ್ನೆಲ್ಲ.
ಏಯ್ ನನ್ ಮಕ್ಳ, ಜಾಸ್ತಿ ನಿಗರ್ಬೇಡ್ರು, ಮದ್ವೆಗ್ ನೀವು ಒಪ್ಕೊಂಬಿಟ್ರೆ ಆಗೋಯ್ತಾ?
ಕಳ್ಳ ನೀನು.
ನಿಮ್ಮ ಅಪ್ಪ ನಾನು ನಾನು ಒಪ್ಕೋಬೇಕು.
ಇದ್ಯಾವ್ದಪ್ಪ ಹೊಸ ಫಿಟ್ಟಿಂಗು?
ಏಯ್, ಹೊಸ ಫಿಟ್ಟಿಂಗು ಇಲ್ಲ ಏನೂ ಇಲ್ಲ, ಮದ್ವೆ ಆಗ್ಬೇಕು ಅಂದ್ರೆ ನಂದೊಂದು ಕಂಡೀಷನ್ ಐತೆ.
ಏನಪ್ಪ ಅದು?
ಏನ, ಮದ್ವೆ ಆದ್ಮೇಲೂ ಇವರಿಬ್ಬರ ಮಧ್ಯದಲ್ಲಿ ನಾನು ಮನಿಕಬೇಕು.
ಅಯ್ಯೋ ಥೂ, ಅಯ್ಯೋ ದೊಡ್ಡ ಮನುಷ್ಯ ಅಂತ್ಯ, ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ?
ಯಾಕೆ
ಅಯ್ಯೋ ಈ ಸಂಪತ್ತಿಗೆ ಮದ್ವೆ ಯಾಕಪ್ಪ ಮಾಡ್ತೀಯಾ? ನೋಡು, ನಿನ್ಗೊಬ್ನೇ ಮಲ್ಗಕ್ ಭಯ ಆದ್ರೆ ಜಗ್ಲಿ ಮೇಲೆ ಬಂದು ನನ್ ಜೊತೆಲಿ ಮಲ್ಕೋ.
ನನಗೆ ಮುಳ್ಳಂದಿ ಜೊತೆ ಮನಿಕಂಡ ಅಭ್ಯಾಸ ಇಲ್ಲ ಕಣೋ.
ನನಗೆ ಕಾಡ್ಕೊಂಡಿದ್ ಜೊತೆ ಮಲಗಿ ಅಭ್ಯಾಸ ಇದೆಯಪ್ಪ.
ಅಯ್ಯೋ, ನಾಳೆ ಯಾಸನ ಕೊಡೋ ಕೊಡೋ.
ಅಯ್ಯಯ್ಯ, ನಾನೆಲ್ಲಿಂದ ಕೊಡ್ಲಿ?
ಏ ಇಲ್ಲಿ ಮರ್ಯಾದೆ ಕೊಡು, ಒದೆ ಕಮ್ಮಿ ಬೀಳ್ತವೆ.
ಅಮ್ಮ ಕಾಮಣ್ಣನವ್ರೆ, ನಿಮ್ಮ ಮಕ್ಕಳಿಗೆ ಹೇಳ್ಬೇಡಿ, ನನಗೆ ಯಾವ ಡೈಮಂಡ್ ನಕ್ಸಲೇಟು ಗೊತ್ತಿಲ್ಲ ಅಂತ.
ಆ ಏನಂತ?
ಕಿಟೆ, ಹಿಂಗೆ ಹೇಳಿದ್ರೆ ಅವ್ನು ಬಾಯ್ ಬಿಡಲ್ಲ, ಎತ್ತಾಕೊಂಡೋಗಿ ಚೆಕ್ ಮಾಡು.
ಆ ಏಯ್
ಇರ್ಲಿ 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 ಇರ್ಲಿ, ಚೆಕ್ ಮಾಡ್ರಪ್ಪ. ನಾನು ಹುಚ್ಚೆ, ನನ್ನ ಬ್ಲಡ್ ಎಲ್ಲ ಚೆಕ್ ಮಾಡ್ರಿ. ಏನ್ರಿ ನನ್ಗೆ ಅವಮಾನ ಮಾಡ್ಬೇಕು ಅಂತ ಮಾಡಿದ್ರನ್ರಿ? ಅಲ್ಲಲ್ಲ, ನನ್ನ ಮೀಸೆಗೆ.
ಏಯ್, ಯಾವ ನಿಂತ ಸಮಯದಲ್ಲಿ ಜೋರಾಗಿ ಆವಾಜ್ ಆಗ್ತಾನೆ, ಆ ನನ್ ಮಗನೇ ಎತ್ತಿದ್ರೆ ಎತ್ತಿರ್ತಾನೆ, ನಂಬಕ್ಕಾಗಲ್ಲ.
ಎತ್ತಿರ್ತಾರೆ.
ಏಯ್ ಕಿಟಿ, ಈ ನನ್ ಮಗನ್ ಕಾಲ್ ಹಿಡಿದು ತಲೆ ಕೆಳಗಡೆ ಮಾಡಿ ಚೆನ್ನಾಗಿ ಕುಲ್ಕು, ಇದ್ರೆ ಬಿದ್ದೋಯ್ತದೆ. ಯಾಕೆಂದ್ರೆ ಈ ನನ್ ಮಗ ನುಂಗಿದ್ರು ನುಂಗಿರ್ತಾನೆ.
ಆ ನುಂಗಿದ್ದೀನಿ, ಎಲ್ಲಾರು ಬಂದು ಚೆಕ್ ಮಾಡ್ರಪ್ಪ. ಈಗ ಸಿಗ್ಲಿಲ್ಲ ಅಂದ್ರೆ ಬೆಳಗ್ಗೆ ಕೆರೆ ಕಡೆಗೆ ಹೋಗ್ತೀನಲ್ಲ, ಅಲ್ಲಿ ಬಂದು ಕಡ್ಡಿ ಹಾಕಿ ಕೆದಕ್ ನೋಡಿ, ಎಲ್ಲ ಸಿಗ್ತದೆ. ರೇ ದೊಡ್ಡ ಮನುಷ್ಯರ ತರ ಮಾತಾಡ್ರಿ.
ಏ ಹುಲಿ,
ಯಜಮಾನ್ರೆ, ನಾನು ಕದೀತಿದ್ದೆ ನಿಜ, ಆದ್ರೆ ಯಾವ್ದನ್ನ? ಅಮ್ಮವ್ರ ಹಾರ್ಲಿಕ್ಸ್ ಬಾಟ್ಲಿಂದ ಒಂದ್ ಸ್ಪೂನ್ ಹಾರ್ಲಿಕ್ಸ್, ಅದು ಬಿಟ್ರೆ ನಿಮ್ಮ ಬಾಟ್ಲಿಂದ ಸಿಕ್ಸ್ಟೀನೋ ನೈನ್ಟೀನೋ ಗುಂಡು. ಇಂಥ ನೆಕ್ಲೆಸ್ ಕದಿಯೋಷ್ಟು ದೊಡ್ಡ ಕಳ್ಳನ ನಾನು?
ಪಟೇಲ್ರೆ, ಎಲ್ರೂ ಚೆಕ್ ಮಾಡಿಬಿಡಿ, ಬೇರೆ ದಾರಿನೇ ಇಲ್ಲ.
ಹೌದೌದು, ನನ್ನಿಂದಾನೇ ಶುರು ಆಗ್ಬಿಡ್ಲಿ. ನೋಡ್ರಪ್ಪ, ಏನೂ ಇಲ್ಲ.
ನನ್ನ ಪರೀಕ್ಷೆ ಮಾಡಿ.
ಆ
ಅಪ್ಪ, ನಿನ್ನಣಗೂ ನನಗೆ ಗೊತ್ತಿಲ್ಲಪ್ಪ. ರಾಮ, ನೀನಾದ್ರೂ ಹೇಳೋ.
ಏನು ಎಲ್ರು ಹೆದರ್ಕೊಂಬಿಟ್ರಾ? ಆ ಬರೀ ಹಾಡಿ ಕುಣಿದ್ರೆ ಸಾಕಾ? ಸ್ವಲ್ಪ ತಮಾಷೆನೂ ಬೇಡವಾ? ಈ ಕೆಲಸ ಮಾಡಿದ್ದು ನಾನೇ.
ಆ ನೀವಾ?
ಆ ನಮ್ಮ ಅಳಿಯಂದ್ರ ಜೇಬಿಗೆ ಹಾಕೋಣ ಅಂತ ಹೋದೆ, ತಪ್ಪಾಗಿ ಕೃಷ್ಣಪ್ಪನ ಜೇಬಲ್ ಬಿದ್ದೋಯ್ತು.
ಆಬಾ, ಕಾಮಿಡಿ ಮಾಡಿದ್ರ ಒಳ್ಳೆ ಯಜಮಾನ್ರು.
ಬೀಗ್ರೆ, ಒಂದು ಕ್ಷಣ ನಮ್ಮೆಲ್ಲಾರಿದೆ ನಡ್ಗೋಗ್ಬಿಟ್ಟಿತ್ತು.
ಅಯ್ಯಪ್ಪ, ನನಗಾಗಿದ್ದ ಟೆನ್ಷನ್ಗೆ ಹೊಟ್ಟೆಲಿರೋ ಹುಳುಗಳೆಲ್ಲ ಹೊರಗಡೆ ಎದ್ದು ಬಂದು ಡ್ಯಾನ್ಸ್ ಮಾಡ್ತಿದ್ದ.
ಆ
ಅರ್ಜೆಂಟಾಗಿ ಊಟ ಮಾಡಬೇಕು, ಬನ್ನಿ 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 ಬನ್ನಿ.
ಎಲ್ರು ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ ಹೋಗಿ. ಅಳಿಯಂದ್ರೆ ಬನ್ನಿ ಬನ್ನಿ.
ನೋಡು ಗಿಟ, ಹಳಿದ ಮೇಲೆ ಎಷ್ಟು ಪ್ರೀತಿ.